Madam ನಮಸ್ಕಾರ.
ನಮಸ್ತೆ ಸರ್, ಹೇಳಿ.
ಮೇಡಮ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾಂ, ನೋಡ್ತೀನಿ.
ಮೇಡಮ್, ನಿಮ್ಗೆ ಯಾರು ಇಷ್ಟ ಆಗ್ತಾರೆ?
ಆ್ಯಕ್ಚುಲಿ ನನಗೆ ಪ್ರತಾಪ್ ಅಂದರೆ ಇಷ್ಟ.
ಹಾಂ
I think ಸಂಗೀತ ಮತ್ತು ಪ್ರತಾಪನ್ನ ಕಂಪೇರ್ ಮಾಡಿದರೆ ಸಂಗೀತನ ಬರ್ತಾರೆ ಅಂತ ಅನಿಸುತ್ತೆ.
ಹಾಂ
ಬಟ್ ನನ್ನ ಅನಿಸಿಕೆ ಪ್ರತಾಪ್ ಅವ್ರು ಬರಬೇಕು ಅಂತ ನನ್ನ ಅನಿಸಿಕೆ.
ಮೇಡಮ್, ನೀವು ಮೊನ್ನೆ ಮೊನ್ನೆ ಎಪಿಸೋಡ್ ನೋಡ್ತಾ ಇರ್ಬೋದು, ಸಂಗೀತ ಅವರು ಪ್ರತಾಪ್ನ ಸೇವ್ ಮಾಡ್ಕೋತಾರೆ ನಾಮಿನೇಷನ್ ಇಂದ.
ಹ್ಞೂ, ಹೌದು.
ಬಟ್ ಪ್ರತಾಪ್ ಅವರು ಟಾಸ್ಕ್ಗೋಸ್ಕರ ಸಂಗೀತ ಅವ್ರನ್ನ ಹೊರಗಡೆ ಇಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಬಗ್ಗೆ ಏನು ಅನ್ಸುತ್ತೆ ಮೇಡಮ್ ನಿಮ್ಗೆ?
ಸಂಗೀತ ಅವರಾ? ಇಲ್ಲ, ಆ್ಯಕ್ಚುಲಿ ಅವರು ಮನೆ ಒಳಗೆ ಫ್ರೆಂಡ್ಲಿ ಆಗೇ ಚೆನ್ನಾಗೇ ಇದ್ದಾರೆ. ಟಾಸ್ಕ್ ಅಂತ ಬಂದಾಗ ಇವ್ರು ಇವ್ರ ಪರವಾಗಿ ಆಡ್ತಾರೆ, ಅವ್ರು ಅವ್ರ ಪರವಾಗಿ ಆಡ್ತಾರೆ.
ಬಟ್ ಪ್ರತಾಪ್ ಅವ್ರ ಮೇಲೆ ನಾ- ಆ, ಸಂಗೀತ ಅವರು ಬೇಜಾರು ಮಾಡ್ಕೋತಾರೆ, ಅವರ ಮಾತಾಡ್ಸಲ್ಲ, ದೀದಿ ದೀದಿ ಅಂದ್ಬಿಟ್ಟು ಕತ್ಕುಯ್ದ ಅನ್ನೋ ಒಂದು ಇದ್ರ ಥರ ಆಗುತ್ತೆ.
ಹ್ಞೂ, ಆ ಥರ ಹೆಣ್ಮಕ್ಳ ಮೇಲೆ ಕೆಟ್ಟ ಅಭಿಪ್ರಾಯ ಏನಿಲ್ಲ ಅವ್ರಿಗೆ. ಬಟ್ ಚೆನ್ನಾಗೇ ಇದ್ದಾರೆ, ಎಲ್ಲರ ಜೊತೆ ಎಲ್ಲರ ಜೊತೆ ಸಿಸ್ಟರ್ ಅಂದ್ಕೊಂಡು ಚೆನ್ನಾಗೇ ಇದ್ದಾರೆ.
ಮೇಡಮ್, ರೀಸೆಂಟ್ ಡೇಸಲ್ಲಿ ನೋಡ್ತಾ ಇರ್ಬೋದು, ಸಂಗೀತ ಅವರು ಕಾರ್ತಿಕ್ ಅವರು ಜೊತೆಗಿದ್ರು.
ಬಟ್ ಹಾಂ ಹ್ಞೂ
ಬಟ್ ಈಗ ಸಂಗೀತ ಅವರು ಕಾರ್ತಿಕ್ ಅವರ ಫ್ರೆಂಡ್ಶಿಪ್ಪೇ ಬೇಡ ಅಂತಿದ್ದಾರೆ.
ಬಟ್ ಆ್ಯಕ್ಚುಲಿ ಅವರಿಬ್ಬರು ಒಂದಾಗಬೇಕು ಅಂತ ನನ್ನ ಅನಿಸಿಕೆ. ಚೆನ್ನಾಗಿರ್ಬೇಕು, ಅವ್ರ ಮುಂದೆ ಒಂದಾಗಬೇಕು, ಇನ್ನು ಮುಂದೆ ಒಳ್ಳೆ ಕ್ಲೋಸ್ ಫ್ರೆಂಡ್ಸ್ ಆಗಿರಬೇಕು ಅಂತ ಅಷ್ಟೆ.
ಮೇಡಮ್, ಇದು ನೋಡ್ತಾ ಇರ್ಬೋದು, ಬಿಗ್ ಬಾಸ್ ಅಲ್ಲಿ ಪ್ರತಾಪ್ ಅವ್ರು ಮುಂದೆ ಇದ್ರು ಪಾಯಿಂಟ್ಸ್ ಅಲ್ಲಿ.
ಹ್ಞೂ
ಬಟ್ ವೋಟಿಂಗ್ ಮಾಡಿ ಸಂಗೀತ ಅವರು ಟಿಕೆಟ್ ಟು ಫಿನಾಲೆ ಆಗೋಯ್ತು.
ಹ್ಞೂ ಯಾಕೆ ಹ್ಞೂ ಪ್ರತಾಪ್ ಅವರೇ ಗೆಲ್ಲಬೇಕು ಅಂತ ನನ್ನ ಅನಿಸಿಕೆ.
ಪ್ರತಾಪ್ ಅವ್ರಿಗೆ ಅನ್ಯಾಯ ಆದಂಗೆ ಆಗ್ಲಿಲ್ವಾ?
ಆದರೆ ಅವರು ಹೋದ ಫಸ್ಟ್ ವೀಕಿಂದನೂ ಸ್ವಲ್ಪ ಚೆನ್ನಾಗೇ ಆಡ್ತಾಯಿದ್ರು. ಮುಂಚೆ ಇತ್ತೀಚೆಗೆ ಒಂದು ಎರಡು ವೀಕಿಂದ ಮತ್ತೆ ಡೌನ್ ಆದರು. ಎಷ್ಟೇ ಗೇಮ್ ಕೊಟ್ರು ಅವರು ಬರೀ ಯಾವಾಗಲೂ ಸೋಲ್ತಾ ಇದ್ರು. ಈಗ ಫೈನಲ್ ಅಂತ ಬಂದಾಗ ಮಾತ್ರ ಚೆನ್ನಾಗಿ ಆಡ್ತಾ ಇದ್ದಾರೆ, ಆಡಲಿ ಅಂತ ಅಷ್ಟೆ. ಅವರೇ ಗೆಲ್ಲಬೇಕು. ಆ್ಯಕ್ಚುಲಿ ಸಂಗೀತ ಮತ್ತು ಕಮ್ ಅವರಿಬ್ಬರಲ್ಲೇ ಬರ್ತಾರೆ ಅಂತ ನನ್ಗೆ ಗೊತ್ತು.
ಹಾಂ
ಆದರೆ ಸಂಗೀತನ್ಕಿಂತ ಪ್ರತಾಪ್ ಅವರೇ ಬರಬೇಕು.
ಮೇಡಮ್, ನೀವು ನೋಡ್ತಾ ಇರ್ಬೋದು, ಹೊರಗಡೆ ಟ್ರೋಲ್ ಎಲ್ಲ ಆಗ್ತಿದೆ.
ಹ್ಞೂ
ಈ ಸೀಸನ್ ಅಲ್ಲಿ ಒ- ಒ- ತುಂಬಾ ಸೀಸನ್ ಇಂದ ಆ, ಹೆಣ್ಮಕ್ಳು ಗೆದ್ದಿಲ್ಲ ಅನ್ಬಿಟ್ಟು ಈ ಸೀಸನ್ ಅಲ್ಲಿ ಬಿಗ್ ಬಾಸ್ ಅವರು ಆ, ಸಂಗೀತ ಅವ್ರನ್ನ ಗೆಲ್ಸಕ್ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ ಜನ.
ಹ್ಞೂ
ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಮೇಡಮ್?
ಗೊತ್ತು ಸಂಗೀತನೇ ಗೆಲ್ತಾರೆ ಅಂತ, ಬಟ್ ಪ್ರತಾಪ್ ಅವ್ರು ಗೆಲ್ಲಬೇಕು ಅಂದರೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅವ್ರು ಗೆದ್ದರೆ.
ಹಾ ಹಾ
ಅವರು ಮುಂದೆ ಅವರು ಏನೇನೋ ಗೋಲ್ ಇದೆ, ಅವ್ರೇನೋ ಡ್ರೋನ್ ಆಗಿ ಆಫೀಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಪಾಪ ಬಡವ್ರ ಮಕ್ಳು ಮಕ್ಕಳು ಬೆಳಿಬೇಕು ಅಂತ ನನ್ನ ಅನಿಸಿಕೆ.
ಬಟ್ ಏನು ಅಂದ್ರೆ ಬಿಗ್ ಬಾಸ್ ಅವರೇ ಸಂಗೀತ ಅವ್ರನ್ನ ಗೆಲ್ಸ್ತಿದ್ದಾರೆ ಅನ್ನೋ ತರ ಆಗ್ತಿದೆ. ಯಾಕೆಂದ್ರೆ ಟಿಕೆಟ್ ಟು ಫಿನಾಲೆ ಆಗಿರ್ಬೋದು, ಇವೆಲ್ಲ ನೋಡ್ತಿದ್ರೆ ನಿಮ್ಗೆ ಹಂಗ ಅನ್ಸುತ್ತಾ?
ಹ್ಞೂ ನನಗೇನು ಹಂಗೆ ಅನಿಸಿಲ್ಲ. ಬಟ್ ಗೇಮ್ ಅಂತ ಬಂದಾಗ ಯಾ ಸೋಲು ಗೆಲುವು ಇದ್ದೇ ಇರುತ್ತಲ್ವಾ, ಸೊ ಹಂಗಾಗಿ
ಹಾ ಬಟ್ ಎಲ್ಲರೂ ಹೇಳ್ತಾ ಇರೋದು ವುಮೆನ್ ಕಾರ್ಡ್ ಯೂಸ್ ಮಾಡ್ಕೊಂಡು ಸಂಗೀತ ಅವ್ರು ಗೆಲ್ತಿದ್ದಾರೆ ಅಂತ.
ಅದೇ ಇವಾಗ ವುಮೆನೇ ಗೆಲ್ಲೋದು ಅಂತ ಈ ಸೀಸನಲ್ಲಿ ವುಮೆನೇ ಗೆಲ್ಲಬೇಕು ಅಂತ ಅನ್ಕೊತಾ ಇದ್ದಾರೆ. ಆದರೆ ಪ್ರತಾಪ್ ಗೆಲ್ಲಬೇಕು ಅಂತ ನನ್ನ ಅನಿಸಿಕೆ.
ಫೈನಲಿ ಪ್ರತಾಪ್ ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಪ್ರತಾಪ್ ಅವರೇ ಗೆದ್ದು ಬನ್ನಿ, ನಿಮಗೆ ಒಳ್ಳೇದಾಗಲಿ, ಮುಂದೆ ನಿಮ್ಮ ಭವಿಷ್ಯಕ್ಕೆ ಒಳ್ಳೇದಾಗಲಿ, ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೆ.
Thank you ma'am.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.